ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರ ಮನದಲ್ಲಿ ನೆನೆಯುತ್ತ ಹಾಗೂ ಪೂಜ್ಯರ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರೇರಣೆಯಿಂದ ಪ್ರಾರಂಭವಾದ ನಂದಿ ಕೂಗು ಅಭಿಯಾನದ ಅಡಿಯಲ್ಲಿ ಜೋಡೆತ್ತಿನ ಕೃಷಿಕರಿಗೆ ಪೂರಕ ಹಾಗೂ ಕಾನೂನು ಹಾಗೂ ಯೋಜನೆ ಜಾರಿಯಾಗಿ ಜೋಡೆತ್ತಿನ ರೈತರಿಂದ ನಂದಿ ಸತ್ಯಾಗ್ರಹ ಬಸವನ ಬಾಗೇವಾಡಿಯಲ್ಲಿ ಏರ್ಪಡಿಸಲಾಗಿದೆ. ಈ ನಂದಿ ಕಾರ್ಯಕ್ರಮಕ್ಕೆ ಬಹುಸಂಖ್ಯಾತರ ಎಲ್ಲ ರೈತರು ಪ್ರಮುಖ ಊರಿನಿಂದ ಎಲ್ಲರೂ ಆಗಮಿಸುತ್ತಿದ್ದಾರೆ. ಇವತ್ತಿನ ನಮ್ಮ ಈ ಪಕ್ಕದ ಊರಿದಂಥ ನಮ್ಮ ಕೋಲಾರ ಗ್ರಾಮದಿಂದ ನಮ್ಮ ಹಿರಿಯರಾದಂಥ ಹಿರಿಯರು ಬಂದಿದ್ದಾರೆ. ಅವರೊಂದು ಅನುಭವದಾದಂಥ ಬಸವಣ್ಣ ಮೇಲೆ ಪದಗಳನ್ನು ಹಾಡ್ತಾ ಇದ್ದಾರೆ. ಅದನ್ನೆಲ್ಲ ಕೇಳಬೇಕಾಗಿ ವಿನಂತಿ. ಮೊದಲನೇದಾಗಿ ನಾವೊಂದು ಹಾಡ್ತೀನಿ, ಹಾಡಿ ಅವ್ರ ಮೇಲೆ ಕೊಡ್ತೀನಿ. ರುದ್ರಪ್ಪ ಸಂಗಪ್ಪ ಉಪ್ಪಲ್ದಿನಿ ಅವರ ನೇತೃತ್ವದಲ್ಲಿ ಈ ಹಾಡುಗಳನ್ನು ಹಾಡ್ತಿದ್ದಾರೆ. ಎಲ್ಲರೂ ದಯಮಾಡಿ ಶಾಂತದಿಂದ ಕೇಳಬೇಕಾಗಿ ವಿನಂತಿ. ಒಂದು ಹಾಡನ್ನು ನಾನು ಮೊದಲು ಹಾಡ್ತೀನಿ, ಆಮೇಲೆ ಅವ್ರಿಗೆ ಕೊಡ್ತೀನಿ. ಹೊತ್ತ ಮುಣಗಿದರೇನೋ ಕತ್ತಲಾದರೂ ಏನೋ, ಅಪ್ಪ ನಿನ್ನ ಗುಡಿಗೆ ಬರುವೇನೋ, ಅಪ್ಪ ನಿನ್ನ ಗುಡಿಗೂ ಬರುವೇನೋ, ಬಾಗೋಡಿ ಬಸವ ಮುತ್ತಿನ ಬಾಗಿಲ ತೆರೆದೀರೋ. ಬಾಗೋಡಿ ಎಂಬುದು ಬಾಲ್ಯರ ಪಟ್ಟಣ, ಮ್ಯಾಲಿ ಚೆನ್ನಮ್ಮನಾರ ಮಾನ್ಯೋ, ಮ್ಯಾಲಿ ಚೆನ್ನಮ್ಮನ ಅರಮನಿ ಬಾಗಿಲದಾಗ ಬಾಗಿ ನಿಂತಾನ ಬಸವಣ್ಣೋ. ನಮಸ್ಕಾರ ಎಲ್ಲರಿಗೂ. ಹಿರಿಯರಿ ಹಾಡ್ಬೇಕಾಗಿ ವಿನಂತಿ.
ಗಣಪತಿ ನಾನಿನ್ನ ಕ್ಷಣ ಕ್ಷಣಕ ನೆನದೇನು ಅನಾನ ಕಾಲಾಡು ಜನರೆಲ್ಲ.
ಗಣಪತಿ ನಾನಿನ್ನ ಕ್ಷಣ ಕ್ಷಣಕ ನೆನದೇನು ಅನಾನ ನಾಡು ಜನರೆಲ್ಲೋ.
ಅನಾನ ಕಾಲಾಡು ಜನರೆಲ್ಲ ಬಾಯಿ ಒಳಗ ತುಣ ತುಣಕ ಬೆಲ್ಲ ಒಗದಂಗ.
ಅನಾನ ಕಾಲಾಡು ಜನರೆಲ್ಲ ಬಾಯಿ ಒಳಗ ತುಣ ತುಣಕ ಬೆಲ್ಲ ಒಗದಂಗೋ.
ರಾಜೇಕ ದೊಡ್ಡದು ರಾಗಿ ಬಣ್ಣದ ಕುದರಿ, ರಾಜದೊಳು ರಾಜ ಮಳಿರಾಜೋ.
ರಾಜೇಕ ದೊಡ್ಡದೊರಾಗಿ ಬಣ್ಣದ ಕುದರಿ ರಾಜೋರೊಳು ರಾಜ ಮಳಿರಾಜೋ.
ರಾಜದೊಳು ರಾಜ ಮಳಿರಾಜ ತಡದಾರ ಬಡವರ ಬಾಯಿ ಬಿಡತಾರೋ.
ರಾಜರ ರಾಜ ಮಳಿರಾಜ ತಡದಾರ ಬಡವರ ಬಾಯಿ ಬಿಡತಾರೋ.
ಬಸವಣ್ಣನ ಪತ್ತೂರಿ ಬಿಸಲಿಗೆ ಬಾಡ್ಯಾವ ದುಸುಮಾನ ಗೇಡಿ ಮಳಿರಾಜೋ.
ಬಸವಣ್ಣನ ಪತ್ತೂರಿ ಬಿಸಿಲಿ ಬಾಡ್ಯಾವ ದುಸ್ಮಾನ ಗೇಡಿ ಮಳಿರಾಜೋ.
ದುಸುಮಾನ ಗೇಡಿ ಮಳಿರಾಜ ತಡದಾರ ಬಸವ ನಿನ್ಹಂಗ ಸಲುವಾಲೋ.
ದುಸುಮಾನ ಗೇಡಿ ಮಳಿರಾಜ ತಡದಾರ ಬಸವ ನಿನ್ನಂಗ ಸಲವಾರೋ.
ಬಸವಣ್ಣನ ಹಣಿ ಮ್ಯಾಲ ಬಿಸಿಲ ಬಿದ್ದಾವಂತ ಹಸ್ತ ಊರ್ಯಾಳ ಗೌರವ.